ಆತ್ಮೀಯರೇ ನಮಸ್ಕಾರ. ನಾನು ಡಾಕ್ಟರ್ Devaraja Reddy, ಅಂತರ್ಜಲ ತಜ್ಞ, ಜಿಯೋ ರೈನ್ವಾಟರ್board ಸಂಸ್ಥೆಯ ಮುಖ್ಯಸ್ಥ. ಆತ್ಮೀಯರೇ, ನನ್ನ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಈಗ ನೋಡ್ತಕ್ಕಂಥ ವಿಡಿಯೋ ಏನಪ್ಪ ವಿಶೇಷ ಅಂತಂದರೆ, ನಾವು ಸಕ್ಕರೆ ತಯಾರಾಗ್ತಕ್ಕಂಥದ್ದು ಸಕ್ಕರೆ ಕಾರ್ಖಾನೆ ಅಂತ ತಿಳ್ಕೊಂಡಿದ್ದು ನಾವು. ಖಂಡಿತ ಅಲ್ಲ. ಸಕ್ಕರೆ ತಯಾರಾಗ್ತಕ್ಕಂಥದ್ದು ಕಬ್ಬಿನ ಗದ್ದೆ, ಕೃಷಿ ಭೂಮಿಯಲ್ಲಿ ಅಂತಂದೇಳಿ. ಈ ಮಾತನ್ನು ನಾನು ಹೇಳ್ತಾ ಇಲ್ಲ, ಹೇಳ್ತಕ್ಕಂಥವರು ಸಕ್ಕರೆಯ ತಜ್ಞರು, ಸಕ್ಕರೆಯ ಹಿರಿಯ ಭೂವಿಜ್ಞಾನಿ, ಸಕ್ಕರೆಯ ಕಾರ್ಖಾನೆಯಲ್ಲಿ ಕೆಮಿಸ್ಟ್ ಆಗಿ ಕೆಲಸ ಮಾಡ್ತಕ್ಕಂಥವ್ರು ಈ ಮಹಾದೇವಪ್ಪ ಕೌಜಲಗಿ ಅವರ ಮಾತುಗಳನ್ನು ಕೇಳಿ ಈ ನೀವು ಸಹ ಈ ಮಾಹಿತಿಯನ್ನು ತಿಳ್ಕೊಂಡು ನಿಮ್ಮ ಕೃಷಿ ಭೂಮಿಯಲ್ಲಿ ಕಬ್ಬಿನ ಇಳುವರಿ ಯಾಕೆ ಕಡಿಮೆ ಆಗುತ್ತೆ ಅಂತಂದರೆ ಈ ಪಾಯಿಂಟ್ಸ್ ನಿಮಗೆ ಗೊತ್ತಿರಲಿ.
ನಾನು ಮಹಾದೇವ ಬಸಪ್ಪ ಕೌಜಲಗಿ, ನಾವು ಕಡಬಿ ಶಿವಾಪುರದವ್ರಿ, ಯರಗಟ್ಟಿ ಡಿಸ್ಟ್ರಿಕ್ಟ. ನಾನು ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಒಳಗೆ thirty six years as a chemist ಅಂತ ಸರ್ವಿಸ್ ಮಾಡಿದ್ದೇನೆ. ಮೊದಲು ನಂದು ಅಪಾಯಿಂಟ್ಮೆಂಟ್ ಆದದ್ದು ಮ್ಯಾನುಫ್ಯಾಕ್ಚರಿಂಗ್ ಕೆಮಿಸ್ಟ. ಅದಾದ ನಂತರ ಹತ್ತು ವರ್ಷ ನಾನು ಚೀಫ್ ಕೆಮಿಸ್ಟ್ ಅಂತ ಹೇಳಿ ಕೆಲಸ ಮಾಡಿದ್ದೇನೆ. ಮತ್ತು ನಮ್ಮಲ್ಲಿ ಏನೈತಿ, ಈಗ ಬೆಳಗಾವಿ ಜಿಲ್ಲಾ ನಮ್ಮ ನಮ್ಮ ಜಿಲ್ಲಾ ಬೆಳಗಾವಿ ಯರಗಟ್ಟಿ ತಾಲೂಕಿದ್ದು ಬೆಳಗಾವಿ ಜಿಲ್ಲಾದಾಗ ಬರ್ತೈತಿ. ಬೆಳಗಾವಿ ಜಿಲ್ಲಾ ಬಾಗಲಕೋಟೆ ಜಿಲ್ಲಾದೊಳಗೆ ಎರಡೂದ್ರಾಗು ಮ್ಯಾಕ್ಸಿಮಮ್ ಕಬ್ಬು ಬೆಳಿತಾರೆ ಇದೇ ಏರಿಯಾದಾಗಣ. ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾದಾಗ ಅಷ್ಟೇ ಈಗ ಹದಿನೆಂಟು ಶುಗರ್ ಫ್ಯಾಕ್ಟ್ರಿ ಇದಾವೆ. ಬಾಗಲಕೋಟದೊಳಗೂ ಅಲ್ಲಿಯೂ ಸರ್ಸ ಒಂದು ಹತ್ತು ಫ್ಯಾಕ್ಟ್ರಿ ಬರ್ತಾವೆ ಅಲ್ಲಿಯೂ. ಇದು ಕೇನ್ ಕೇನ್ ಏರಿಯಾದೊಳಗೆ ಮುಂದೆ ಮಹಾರಾಷ್ಟ್ರ ಏರಿಯಾದೊಳಗೆ ಕಬ್ಬಿನ ಏರಿಯಾಕ ನಮ್ಮ ಕಬ್ಬಿನ ಏರಿಯಾಕ ಭಾಳ ಡಿಫ್ರೆನ್ಸ್ ಆಕತಿ. ಯಾಕಪ್ಪ ಅಂತಂದ್ರೆ ರಿಕವರಿ ನಮ್ದು ಈಗ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಬಾಗಲಕೋಟೆ ಡಿಸ್ಟ್ರಿಕ್ಟ್ದಾಗ ಗೋಕಾಕ ಇದು ನಮ್ದು ಬೆಳಗಾವಿ ಡಿಸ್ಟ್ರಿಕ್ಟ್ದೊಳಗೆ ಕಬ್ಬಿನ ರಿಕವರಿ ಭಾಳ ಆದ್ರೆ ಹತ್ತುವರಿಂದ ಹನ್ನೊಂದುವರೆ ಹನ್ನೆರಡು ಮಟ ಅದ ನಾವು. ಮುಂದೆ ಕಂಪೇರ್ ಮಾಡ್ರಿ, ನಾವು ಮಹಾರಾಷ್ಟ್ರ ಕಂಪೇರ್ ಮಾಡಿದ್ವಿ ಅಂತಂದ್ರೆ ಮಹಾರಾಷ್ಟ್ರದ ಕೃಷ್ಣಾ ಬೆಲ್ಟ್ ಏನೈತಲ್ಲ, ಕೃಷ್ಣಾ ಬೆಲ್ಟ್ ಅಂದ್ರೆ ಆ್ಯಕ್ಚುಲಿ ಶುಗರ್ ನಮ್ದು ಕರ್ನಾಟಕದೊಳಗೆ ಚಿಕ್ಕೋಡಿ ಚಿಕ್ಕೋಡಿ ಶುಗರ್ ಫ್ಯಾಕ್ಟ್ರಿ ಮತ್ತು ಇನ್ನೊಂದು ಒಂದು ಎರಡು ಮೂರು ಫ್ಯಾಕ್ಟ್ರಿ ಮಹಾರಾಷ್ಟ್ರ ಬೆಲ್ಟ್ದಾಗ ಬರ್ತಾವೆ. ಆ ಬೆಲ್ಟದ್ರ ಅವತ್ತು recovery more than twelve twelve to thirteen point five, Maharashtra actually fourteen ಮಟ ಬರ್ತೈತಿ. ಯಾಕಪ್ಪ ಅಂತಂದ್ರೆ ಆ ಮಹಾರಾಷ್ಟ್ರ ಸ್ಟೇಟ್ದಾಗಿಂದ ಕೃಷ್ಣಾ ಬೆಲ್ಟ್ ಏನೈತಲ್ಲ, ಬೆಲ್ಟ್ದೊಳಗೆ soil contents itself is conducive for the to grow the sugar fact sugar sugar cane. ಅಂದ್ರೆ ಅಲ್ಲಿ ಏನೈತಿ, ಕಬ್ಬಿಗೆ ಏನು ನ್ಯೂಟ್ರಿಯೆಂಟ್ಸ್ ಬೇಕಲ್ಲ ಅದು ಅಲ್ಲಿ ಕಬ್ಬಿ ಆ ಏರಿಯಾದಾಗ ಸಾಯಿಲ್ದಾಗ ಅದಾವೆ. ವೆದರ್ ನಮ್ಮಲ್ಲಿ ಬಂದಿವಪ್ಪ ಅಂತಂದ್ರೆ ಅದಕ್ಕೆ ತದಾವ ನಮ್ಮಲ್ಲಿನೂ ಕ ನ್ಯೂಟ್ರಿಯೆಂಟ್ಸ್ ಕಬ್ಬಿಗೆ ಏನು ಬೇಕಲ್ಲ, ಈಗ ಎನ್ ಪಿ ಕೆ ಅಂತ ಇರ್ತೈತಿ ಸಾಯಿಲ್ದೊಳಗೆ ಮಿನ್ರಿ ಇವು ನಮ್ಮ ಟ್ರೇಸರ್ ಎಲಿಮೆಂಟ್ಸ ಮುಂದೆ ಮ್ಯಾಗ ನಮ್ಮ ಇದ್ರೊಳಗೆ ಕಬ್ಬಿಗೆ ರಿಕ್ವೈರ್ಮೆಂಟ್ ಆದದ್ದು ಮ್ಯಾಕ್ಸಿಮಮ್ ಟ್ರೇಸರ್ಸ್ ಎಲಿಮೆಂಟ, ಮುಂದೆ ಮ್ಯಾಕ್ರೋನ್ಯೂಟ್ರಿಯೆಂಟ, ಮೈಕ್ರೋನ್ಯೂಟ್ರಿಯೆಂಟ್, ಟ್ರೇಸರ್ಸ್ ಎಲಿಮೆಂಟ್, ಹಿಂಗೆ ಮೂರು ಎಲಿಮೆಂಟ್ ಇರ್ತಾವೆ. ಆ ರಿಕ್ವೈರ್ ನಮ್ಮಲ್ಲಿ ಕಂಪೇರ್ ಟು ಕೃಷ್ಣಾ ಬೆಲ್ಟ್ ನಮ್ಮಲ್ಲಿ ರಾಮ್ ಯಾವ್ದಿದ ಮಲಪ್ರಭಾ ಮತ್ತು ಘಟಪ್ರಭಾ ಏರಿಯಾದಾಗ ಸ್ವಲ್ಪ ಕಡಿಮೆ ಇದ್ದ ಸಲುವಾಗಿ ನಮ್ಮಲ್ಲಿ ರಿಕವರಿ ಅಷ್ಟ ಭಾಳ ಅಂದ್ರೆ ಹತ್ತುವರಿಂದ ಹನ್ನೊಂದುವರೆ ಹನ್ನೆರಡು ಮ್ಯಾಕ್ಸಿಮಮ್. ಅದ್ರ ಸಲ ನಮ್ಮಲ್ಲಿ ರಿಕವರಿ ಕಡಿಮೆ ಆಕತಿ. ಮತ್ತು ಇದಕ್ಕಿಂತ ನಾವು ಈ ಕಡೆ ಹೋದಿವಪ್ಪ ಅಂದ್ರೆ ತಮಿಳ್ನಾಡು ಸೈಡ್ ಹೋದಿವಿ ಅಂದ್ರೆ ಅಲ್ಲಿ ಹತ್ತು ಬರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಈ ದಾವಣಗೆರೆ ಸೈಡ್ ತೋರಿ ನೀವು, ದಾವಣಗೆರೆ ಸೈಡ್ ಶುಗರ್ ಫ್ಯಾಕ್ಟ್ರಿಗಳು ಭಾಳ ಅಂದ್ರೆ ಹತ್ತುವರೆ, ಕುಕ್ಕುವಾಡ, ದೊಡ್ಡಬಾತಿ ಅದು ಹತ್ತುವರೆ ಮೇಲೆ ರಿಕವರಿ ಎಂದೂ ಬರೋದಿಲ್ಲ ಇಲ್ಲ ಅವು. ಯಾಕಪ್ಪ ಅಂದ್ರೆ ಸಾಯಿಲ್ದೊಳಗೆ ಅಲ್ಲಿ ಅದ್ರದ್ದು ಮೈಕ್ರೋ ನ್ಯೂಟ್ರಿಯೆಂಟ ಮೈಕ್ರೋ ಟ್ರೇಸರ್ಸ್ ಎಲಿಮೆಂಟ್ ಕಡಿಮೆ ಇದಾವೆ. ಅದ್ರ ಸಲುವಾಗಿ ಕಬ್ಬಿನ ರಿಕವರಿಗೆ ಬರೋಕೆ ಸಾಧ್ಯ ಇಲ್ಲ. ಅದ್ರ ಸಲುವಾಗಿ ರೈತರು ಈ ಕಡೆ ಮಂದಿಗೆ ಕಬ್ಬಿನ ಬಿಲ್ ಸ್ವಲ್ಪ ಕೊಡಾಕ ಕೊಡಾಕ ಮ್ಯಾನೇಜ್ಮೆಂಟ್ಗೆ ಈ ದೊಡ್ಡಬಾತಿ ಕುಕ್ಕುವಾಡ ಇವು ಜಗಳ ಕಾಯಂ ರೈತರಿಗೆ ಮ್ಯಾನೇಜ್ಮೆಂಟ್ಗೆ ಇರತ್ತದ. ಅದು ನಮ್ಮ ಸೈಡ್ಕಿಂತ ಮಹಾರಾಷ್ಟ್ರ ಹೆಚ್ಚಿಗೆ ಯಾಕೆ ಕೊಡ್ತಾರೋ ಅವ್ರಿಗೆ ರಿಕವರಿ ಹೆಚ್ಚು ಕಬ್ಬಿನಾಗ ಸಕ್ಕರೆ ಅಂಶ ಹೆಚ್ಚು ಬರ್ತೈತಿ, ಅದು ಹೆಚ್ಚು ಕೊಡೋಕೆ ಸಾಧ್ಯ ಐತಿ. ಮತ್ತು ನಾನು ಶುಗರ್ ಫ್ಯಾಕ್ಟ್ರಿ ಒಳಗೆ ಇದು ಮೂವತ್ತಾರು ವರ್ಷ ಸರ್ವಿಸ್ ಮಾಡಿ ನಮಗೆಲ್ಲ ಇದು ತಿಳಿ ಸ್ವಲ್ಪ ಹಿಂಗೆ ತಿಳಿದು ಬಂದೈತಿ. ಅದಕ್ಕೆ ರೈತರಿಗೆ
ಸರ್, ಈಗ ನೀವು ಮಾತಾಡುವಾಗ ಹೇಳಿದ್ರಿ ಅದು ಹದಿಮೂರು ಬರ್ತದೆ, ಇಲ್ಲಾಂದರೆ ಟೆನ್ ಪಾಯಿಂಟ್ ಫೈವ್ ಬರ್ತದೆ ಅಂತ.
ಹಾಂ
ಜನಗಳಿಗೆ ಈ ಟೆನ್ ಪಾಯಿಂಟ್ ಫೈವ್ ಅಂದರೆ ಏನಂತಂದೇಳಿ ಒಂದು ಕ್ಲಿಯರ್ ಮಾಡಿ. ಅಂದರೆ ನೂರು ಕೆ ಜಿ ಕಬ್ಬು ಕ್ರಷ್ ಮಾಡಿ
ಹಾಂ ಟೆನ್ ಒಂದು ಟನ್ ಕಬ್ಬು ಅಂದ್ರೆ ತೌಸಂಡ್ ಕೆ ಜಿ ಕಬ್ಬನ್ನು ನಾವು ಕ್ರಷ್ ಮಾಡಿದೀವಪ್ಪ ಅಂತಂದ್ರೆ ಹಂಡ್ರೆಡ್ ಕೆ ಜಿ ಸಕ್ಕರೆ ಬಂತಪ್ಪ ಅಂದ್ರೆ is is it is ten recovery.
ಕ್ರಷ್ ಮಾಡೋದು Ten recovery
Recovery it is called as ten recovery.
Ten recovery
ಮುಂದೀಗ ಒಂದು ಕ್ವಿಂಟಲ್ ಮೇಲೆ ಐದು ಕಿಲೋ ಬಂತಂತ ತಿಳ್ಕೊರಿ, it is ten point five.
Five
ಒಂದು ಕ್ವಿಂಟಲ್ ಮೇಲೆ ಹತ್ತು ಕೆ ಜಿ ಬಂತಂದ್ರೆ it is eleven.
ಹ್ಞೂ
ಒಂದು ಕ್ವಿಂಟಲ್ ಮೇಲೆ ಒಂದು ಟನ್ ಕಬ್ಬು ಕ್ರಷ್ ಮಾಡ್ರೆ ಒಂದು ಕ್ವಿಂಟಲ್ ಮೇಲೆ ಹಣ್ಣು ನೂರ ಇಪ್ಪತ್ತು ಕೆ ಜಿ ಬಂತಾರೆ it is twelve recovery.
Twelve recovery.
ಹಾಂ,
ಈಗ ಹಂಗಾರೆ ನಿಮ್ಮ ಪ್ರಕಾರ ಕರ್ನಾಟಕದಲ್ಲೇ ಹೈಯೆಸ್ಟ್ ಬರ್ತಕ್ಕಂಥದ್ದು ಕೃಷ್ಣ
ಕೃಷ್ಣ ಬೆಲ್ಟ್, ಕರ್ನಾಟಕ ಕೃಷ್ಣ ಬೆಲ್ಟ್ ಅಂದ್ರೆ ಚಿಕ್ಕೋಡಿ, ಮಾಂಜ್ರಿ ಆ ಕಡೆ ಏನದಾವಲ್ರಿ ಅವೆಲ್ಲ ಹೈ ರಿಕವರಿ ಝೋನ್ ಅದು.
ಕೃಷ್ಣ ಬೆಳೆ. ಹ್ಞೂ ಮತ್ತು ಮಹಾರಾಷ್ಟ್ರದಲ್ಲಿ
ಮಹಾರಾಷ್ಟ್ರದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಕೃಷ್ಣ ಬೆಲ್ಟ್ ಏನದಲ್ರಿ ಎಲ್ಲ usually hundred percent Krishna belt ಐತಲ್ಲ, ಮಹಾರಾಷ್ಟ್ರದಾಗ ಹೈ ರಿಕವರಿನ ಝೋನ್ ರೀ ಅದು.
ಹ್ಞೂ ಹ್ಞೂ
ಮತ್ತು ತಮಿಳ್ನಾಡು ಹೋದ್ವಿ ಪೂರ ಲೋ ರಿಕವರಿ ಝೋನ್ ರೀ ಝೋನ್ ರೀ.
ಲೋ ರಿಕವರಿ.
ಹೌದು, ಆಂಧ್ರ ತಮಿಳ್ನಾಡು.
ಈಗ ನಿಮ್ಮ ಪ್ರಕಾರ ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಬ್ಬು ರಿಕವರಿ ಆಗ್ತಕ್ಕಂಥ
ಹೌದು, Maharashtra state only Maharashtra state is the high recovery zone.
Okay ಇನ್ನುಳಿದ U P
Yes, U P and Maharashtra. U P ಒಳಗೂ ಸ್ವಲ್ಪ ಐತಿ, ಯು ಪಿ ಸೈಡ್ ಆದರೂ ಹೈ ರಿಕವರಿ ಝೋನ್ ಅಲ್ಲ. ಕ Maharashtra state is only high recovery zone, but total number of the sugar factories more in the U P.
ನಮ್ಮ ದೇಶ U P
Yes, ಅಗದಿ ಫಸ್ಟ್ ಶುಗರ್ ತಯಾರಾದದ್ದು ಅಂತಂದ್ರೆ ಯು ಪಿ ಒಳಗನ ಫಸ್ಟ್ ಶುಗರ್ ಫ್ಯಾಕ್ಟ್ರಿ ತಯಾರಾದದ್ದು.
okay U P first ನಮ್ಮ ದೇಶದಲ್ಲಿ
S S ಮೊದಲು ಗುಡ್ದಾಗ ಕಬ್ಬು ಬೆಳೆದಿತ್ತು, ಅದ ಕಬ್ಬು ಯುಟಿಲೈಸ್ ಮಾಡಿ ಕ್ಯಾಸ ಹಾಗಾದ್ರೆ ಅವ್ರು ಸಕ್ಕರೆ ತಯಾರು ಮಾಡಕ್ಕೆ ಚಾಲು ಮಾಡಕ್ಕೆ ಖಂಡಸಾರಿ ಯೂನಿಟ್ ಹಾಕಿದವ್ರು ಅಲ್ಲೇ ಮೊದಲು ರೀ.
ಯು ಪಿಯಿಂದ.
ಮೊದಲು ಆ್ಯಕ್ಚುಲಿ ಅದ ನಾವು ಬೈರ್ತಿದ್ದೀವಿ ಅಲ್ಲಿ ಶಾಯಿ ಇಂಕ್ ಇರ್ತದೆ, ಆ ಇಂಕ್ ತಯಾರು ಮಾಡುವ ಫ್ಯಾಕ್ಟ್ರಿ ಯು ಪಿ ಒಳಗಿದ್ದು ಅವನ್ನ ಕನ್ವರ್ಟ್ ಮಾಡಿ ಕ್ಯಾಸ ಅವರ ಸಕ್ಕರೆ ತೆಗಿಯಾಕತ್ತದನ್ರಿ.
ಹ್ಞೂ ಹ್ಞೂ ಓ ಓಕೆ
ಮೊದಲು ಆ್ಯಕ್ಚುಲಿ ಶಾಯಿ ತಯಾರು ಮಾಡೋ ಫ್ಯಾಕ್ಟ್ರಿ ಅಂದ್ರೆ ಯು ಪಿ ಒಳಗಿದ್ದು ರೀ ಅವು.
ಯು ಪಿ ಒಳಗಿದ್ದು.
ಅದನ್ನು ಕನ್ವರ್ಟ್ ಮಾಡ್ಕ್ಯಾಸ ಬೆಲ್ಲದ ಕನ್ವರ್ಟ್ ಇದನ್ನು ತಯಾರು ಮಾಡಕತ್ತೇನ್ರಿ ಈ ಖಂಡಸಾರಿ ಯೂನಿಟ್ ಸಕ್ಕರೆ ಬಕೆಟ್ಲಿ ಎತ್ತಿ ಹಾಕುದ ತಯಾರು ಮಾಡ್ರು.
ಹ್ಞೂ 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 ಹ್ಞೂ
ಬರ್ಬರ್ತಾ ಬರ್ಬರ್ತಾ ಅವ್ರು ಮಾಡರ್ನೈಸೇಷನ್ ಮಾಡ್ಕೊಂತ ಬಂದ ಯು ಪಿ ಒಳಗೆ highest sugar factory U P ಒಳಗೆ ಅದಾವ.
ಓಕೆ
ಮೊದಲು ಶುಗರ್ ಫ್ಯಾಕ್ಟ್ರಿ ಹುಟ್ಟಿದ್ದನೇ U P, U P M P ಅವ ಮೇನ್.
you ಪಿಯಲ್ಲಿ.
ನಂತರ Maharashtra.
ಹ್ಞೂ ಹ್ಞೂ
But actually is ಸ್ಕಿಲ್ಡ್ ಅಂತಂದ್ರೆ ಮಹಾರಾಷ್ಟ್ರ ಸ್ಟೇಟ್ ಟೆಕ್ನಾಲಜಿ ಒಳಗೆ ಮಹಾರಾಷ್ಟ್ರ ಸ್ಟೇಟ್ ಭಾಳ ಮುಂದೈತ್ರಿ.
ಮಹಾರಾಷ್ಟ್ರ. ಹ್ಞೂ
ಮಹಾರಾಷ್ಟ್ರ ಸ್ಟೇಟ್ is the ಎಲ್ಲದಕ್ಕಿಂತ ಮುಂದೈತ್ರಿ.
ಹ್ಞೂ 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 ಈಗ ನಿಮ್ಮ ಪ್ರಕಾರ ಈಗ ನೋಡಿ, ಬೆಳಗಾವಿ ಜಿಲ್ಲಾ ಪ್ಲಸ್ ಬಾಗಲಕೋಟೆ ಜಿಲ್ಲಾದೊಳಗೆ ಅಲ್ಲೊಂದು ಹದಿನೆಂಟು ಶುಗರ್ ಫ್ಯಾಕ್ಟ್ರಿ, ಇಲ್ಲೊಂದು ಹತ್ತು ಶುಗರ್ ಫ್ಯಾಕ್ಟ್ರಿ ಇದಾವೆ ಅಂತಾರೆ.
ಎಸ್ ಸರ್. ಹಾಂ, ಅದಾವ ಅದಾವ.
ಈಗ ಎಷ್ಟು ಸಾವಿರ ಎಕರೆ ಇದೆ ಅಂತಾರೆ ಅಲ್ಲಿ ನಮ್ಮ?
ಯಾವ್ದು ಒಂದು ಶುಗರ್ ಫ್ಯಾಕ್ಟ್ರಿ ನಡಿಬೇಕಾದ್ರೆ ಡೈಲಿ ನೋಡಲ್ಲ. ಈಗ ಈಗ ಬೆಳಗಾವಿ ಜಿಲ್ಲಾದಾಗಣ ನಮ್ದು ರೀ ಒಂದೊಂದು ಪ್ಲ್ಯಾಂಟ್ ಕೆಪಾಸಿಟಿಗೆನ ಈಗ ಒಂದು ಒಂದು ಲ್ಯಾಕ್ ಕ್ರಷಿಂಗ್ ಹಿಡ್ರಿ ನೀವು.
ಹ್ಞೂ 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 ಒಂದು ಲಕ್ಷ ಟನ್ನು.
ಹೌದು ಹೌದು. ಹಾಂ, ಒಂದು ಲ್ಯಾಕ್ ಇಂಟು ಡೈಲಿ ಒಂದು ಪರ್ ಎಕರೆ ರಿವ ಎಕರ್ ರಿವ ಇಳುವರಿ ಇತ್ತು ಏನು ರೀ ಅದು ಕಬ್ಬಿನ ಕಬ್ಬಿನ ಇಳುವರಿ ನಲ್ವತ್ತು ಟನ್ ಹಿಡಿದ್ರೆ ಸಹಿತ ಎಷ್ಟು ಬೇಕಾದ್ ನೋಡಲ್ಲ.
ಇಳು
Forty ತ one lakh divide by forty ಮಾಡಿ ಸರ್.
ಹ್ಞೂ
ಅದ್ರ ಪ್ರಕಾರ ನಾವು ಡೈಲಿ ನಾಲ್ಕೈದು ನೂರು ಎಕರೆ ಅಂಗಡ್ಲೆ ಕಬ್ಬು ಬೇಕ್ರಿ ನಮಗೆ.
ನಾಲ್ಕುನೂರು ಎಕರೆ.
ಹೌದು ಹೌದು ಹೌದು. ಒಂದು ಪ್ಲ್ಯಾಂಟ್ ಈಗ ಒಂದು ಲ್ಯಾಕ್ ಟನ್ ಕ್ರಷಿಂಗ್ ಆಗ್ಬೇಕಂತಂದ್ರೆ ಒಂದು ನಾಲ್ಕುನೂರು ಎಕರೆ ಕಬ್ಬು ಡೈಲಿ ಕ್ರಷ್ ಆಗತ್ತೈತಿ, ಹೋಗತ್ತೈತಿ ಅದು ಅಂತೇಳಿ.
ಹ್ಞೂ ಓಕೆ.
ಈಗ ಈಗೇನೋ ಫ್ಯಾಕ್ಟ್ರಿ ಹಚ್ಚಾಕಣ ಈಗ ಹಾರ್ವೆಸ್ಟಿಂಗ್ ಮಷಿನ್ ಬಂದವು.
ಹ್ಞೂ ಹ್ಞೂ
ರೈತರು ಎಷ್ಟು ಕಬ್ಬು ಕ ಮ್ಯಾನ್ಯುವಲ್ ಎಷ್ಟು ಕಡಿಯಕ್ಕೆ ಸಾಧ್ಯ ಕಡಿಯಕ್ಕೆ ಸಾಧ್ಯ ಇಲ್ಲ ಇಲ್ರಿ ಅದು.
ಸಾಧ್ಯನೇ ಇಲ್ಲ.
ಹಿಂಗಾಗಿ ಎಲ್ಲ ಮ್ಯಾನ್ಯುವಲ್ ಬಂದಾವ್ರಿ, ಇದು ಮಷಿನರಿ ಬಂದಾವು, ಹಾರ್ವೆಸ್ಟಿಂಗ್ ಮಷಿನ್ಸ್ ಬಂದಾವು.
ಮಿಷಿನ್ ಮಿಷಿನ್ಸ್ ಬಂದು ಈಗ ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ಟೆಕ್ನಾಲಜಿ ಫಾಸ್ಟ್ ಆಗಿದೆಯಲ್ಲ,
ಹಂಡ್ರೆಡ್ ಪರ್ಸೆಂಟ್ ಮಹಾರಾಷ್ಟ್ರ is ಎಲ್ಲರ್ಕಿಂತ ಮುಂದೈತ್ರಿ ಅದು.
ಮುಂದಿದೆ. ನಮ್ಮ ಕರ್ನಾಟಕದಲ್ಲಿ ನಿಮ್ಮ ಮಿಷಿನ್ಸ್ ಬಂದಿಲ್ಲ.
ಹೌದು, ಮಷಿನ್ ಬಂದಾವ್ರಿ ಈಗ.
ಬಂದ ಈಗಿನ ಸ್ಟಾರ್ಟ್.
ನಮ್ಕಿಂತ ಮಹಾರಾಷ್ಟ್ರ ಹಿಡ್ದವ್ರಿ ಹತ್ತು ಹದಿನೈದು ವರ್ಷ ಮುಂದದಾರ್ರಿ ಅವ್ರು ಎಲ್ಲದರಾಗೂ.
ಹ್ಞೂ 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 ಟೆಕ್ನಾಲಜಿಯಲ್ಲಿ technology.
Technology, every technology in agriculture field ತಗೋರಿ, ಎಲ್ಲ ಟೆಕ್ನಾಲಜಿ ನಮ್ಕಿಂತ ಹತ್ತು ವರ್ಷ ಮುಂದೆ ರಗಡದಾರ ಅವ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಡ್ರಿಪ್ ಸಿಸ್ಟಮ್ ಬಂದೇಟದ್ರಿ ಈಗ ಹದಿನೈದು ಹತ್ತು ಹದಿನೈದು ವರ್ಷ ಆತು.
ಕಬ್ಬಿಗೆ.
ಖರೆ ಈಗ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ನ ಅವ್ರ ಟಿಬಕ್ ಸಿಸ್ಟಮ್ ಅಂತ ಟ್ವೆಂಟಿ ಫೈವ್ ಇಯರ್ಸ್ ಅಂತ ಮಾಡ್ತಿದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
ಮಹಾರಾಷ್ಟ್ರ ಮುಂದೈತಿ. ಮತ್ತು ಮಹಾರಾಷ್ಟ್ರದಾಗ ಇಳುವರಿನೂ ಹೆಚ್ಚು ಬರ್ತದೆ ರೀ. ಪರ್ ಟನ್ ಏಕರ್ ಇಳುವರಿ they will get nearly hundred optimum minimum ಆಗಿ ಅವ್ರು ಸಿಕ್ಸ್ಟಿ ಟು ಸೆವೆಂಟಿ ತೆಗಿತಾರೆ.
ಹ್ಞೂ ತೆಗಿತಾರೆ.
ಮ್ಯಾಕ್ಸಿಮಮ್ ಆಗಿ ಹಂಡ್ರೆಡ್ ಹಂಡ್ರೆಡ್ ಟ್ವೆಂಟಿ ಮಾಡಿ ತೆಗಿತಾರೆ.
ಹ್ಞೂ ಹ್ಞೂ ಹ್ಞೂ
ವಾರ್ನಾ ರೀ, ಅವು ದತ್ ಶುಗರ್ ಫ್ಯಾಕ್ಟ್ರಿ ರೀ, ಅವೆಲ್ಲ ಆ ಕಡೆ ಎಲ್ಲ ರೀ ಹೈ ರಿಕವರಿ ಝೋನ್ ಫುಲ್ ಅದಕ್ಕೆ ಇಳುವರಿನೂ ಬರ್ತೈತೆ ರೀ.
ಹ್ಞೂ
ಕೃಷ್ಣ ಬೆಲ್ಟ್ದೊಳಗೆ ಪರ್ ಏಕರ್ ರೈತರಿಗೂ ಬೆನಿಫಿಟ್ ಐತ್ರಿ, ಫ್ಯಾಕ್ಟ್ರಿಗಳು ಉದ್ಧಾರ ಚಲೋ ಆಕಾವು ಅಂತೇಳಿ ಮಹಾರಾಷ್ಟ್ರ ಫ್ಯಾಕ್ಟ್ರಿ ಎಲ್ಲ ಫುಲ್ ಪ್ರಾಫಿಟ್ದಾಗ ಅದಾವ ರೀ.
ಹೌದು. ಹ್ಞೂ
ಇವು ವಾರ್ನಾಗಿರ ನಾ ನೋಡಿ ಸರ್, ಈಗ ಎಲ್ಲರೂ ಅವ್ರು ಇದು ಗೋಕುಲ್ ಸಿರ್ಗಾಂವ್ ರೀ, ಅವೆಲ್ಲ ಹಾಲಿಂದ ವಾರ್ನಾ ಡೇರಿ ಅಂತೇಳಿ ಕಾಸ್ರಿ ಡೇರಿ ರೈತರಿಗೆ ಅದನ್ನ ಕೊಡ್ತಾರೆ ಸರ್, ಆಕಳುಗಳು ಸಾಕಕ್ಕೆ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಹ್ಞೂ ಓಕೆ ಓಕೆ. ಈಗ ನೀವು ನೋಡ್ದಂಗೆ ಶುಗರ್ ಪ್ರೊಡಕ್ಷನ್ ಮೊದಲಷ್ಟು ಈಲ್ಡ್ ಕಡಿಮೆ ಆಗ್ತಿದೆಯಲ್ಲ, ಆ, ಕಬ್ಬಿಂದು ಇದು
ಕಬ್ಬಿನ ಇಳುವರಿ ಕಡಿಮೆ ಆಗತ್ತೆ ಸರ್.
ಕಡಿಮೆ ಆಗ್ತಿದೆ.
ಹೌದು ಹೌದು. ಯಾಕಂದ್ರೆ ರೀ ಭೂಮಿಯೊಳಗೆ ಸತ್ತು ಕಡಿಮೆ ಆಗತ್ತದ ರೀ. ನೀರು ಹಾಯ್ಸಿ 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 ರೀ. ಯಾಕಂದ್ರೆ water requirement for the sugar cane is more than paddy.
Paddy.
Yes sir.
O,
High highest ಇದು ಕೇನ್ ರಿಕ್ವೈ ವಾಟರ್ ರಿಕ್ವೈರ್ಮೆಂಟ್ ಅಂದ್ರೆ ಶುಗರ್ ಕೇನ್ ಅಂದ್ರೆ.
ಶುಗರ್ ಕೇನ್ ನಾವು ಪ್ಯಾಡಿ ಅಂತ ಹೇಳ್ತೀವಿ, ತಪ್ಪದು.
ಹೌದು. ಈ ಪ್ಯಾಡಿ ಪ್ಯಾಡಿ ಕಿತ್ತ ಪ್ಯಾಡಿ ಏನು ರೀ ಅದು ಮೂರು ನಾಲ್ಕು ತಿಂಗಳ ಕ್ರಾಪ್ ಅಷ್ಟೇ ರೀ ಅದು.
ಜಾಸ್ತಿ ಹಾಂ, ಇದು ಡ್ಯೂರೇಷನ್ ಜಾಸ್ತಿ.
ಹಾಂ ರೀ. ಹೌದು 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 ಸರ್.
ಹ್ಞೂ ನೀವು ಒಂದು ಮಾತು ಹೇಳ್ತಾ ಇದ್ರಿ, ಈಗ ಸಕ್ಕರೆಯನ್ನು
Sugar is manufactured field only, in field only.
not in Factory
Sugar not in the factory. Factory is nothing but it is only extracting unit.
Unit ಅಷ್ಟೇ.
Yes sir. We are extracting the sugar from the sugar cane.
Cane
Actually sucrose and sucrose crystals are developed in the cane only.
Cane only
It is binded. We are, we are extracting it from the that binding binded uh, sugar cane.
Sugar cane.
Its rind to be crushed and cells to be broken in the mills, and we are extracting by using the, we are removing the unwanted materials, unwanted chemicals. Then we will extract and uh, we will separate the grade, we will grade wise we will separate it and we will bag and send to market it, sir.
Yeah okay okay ಹಾಗಾಗಿ ರೈತರ ಭೂಮಿ ಫಲವತ್ತಾಗಿರಬೇಕು.
ಹಾಂ, ಫಲವತ್ತಾಗಿರ್ಬೇಕು.
ಫಲವತ್ತಾಗಿದ್ರೆ ಮಾತ್ರ
ಎಸ್, ಅಂದ್ರೆ ಅದು ಸಕ್ರೆ ಇಳುವರಿ ಹೆಚ್ಚು ಬರ್ತೈತಿ ಮತ್ತು ಅವರಿಗೂ ಟನೇಜ್ ಹೆಚ್ಚು ಬರ್ತೈತಿ.
ಇಳುವರಿ ಹೆಚ್ಚು ಬರುತ್ತೆ, ಜಾಸ್ತಿ ಬರ್ತದೆ.
ಅದಕ್ಕೆ ನಮ್ಮಲ್ಲಿ ಏನಾಗ್ಯದ ರೀ ಸರ್, ಈಗ ಯಾಕೆ ಕಡಿಮೆ ಆಗತ್ತೆ ಇಳುವರಿ ಅಂತಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಅನ್ನೋದು ಸ್ವಲ್ಪ ಕಡಿಮೆ ಆಗೈತೆ ಭೂಮಿಯೊಳಗೆ.
ಹ್ಞೂ ಇಲ್ಲ
ರಸಾಯನ ಹಾಕಿ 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 ಏನಾಗೈತೆ ರೀ, ಇವು ನಾವು ಇನ್ಪುಟ್ ಬರೀ ಸರ್ಕಾರಿ ಗೊಬ್ಬರ ಸಗಣಿ ಗೊಬ್ಬರ ಹಾಕಕ್ಕೆ ಆಗೋದಿಲ್ಲ ರೀ. Only we are giving the micro and macro chemicals we are feeding, but not we are feeding the organic manure.
ಎಲ್ಲ
So we have we have to convert, ನಾವು we have to change that organic as organic.
Yes yes ಅದು
That dhaincha and uh, these um, sun hemp, we have to grow.
ಸರಿ, ಇದೆಲ್ಲ Grow ಮಾಡಬೇಕು ಆ ಗ್ಯಾಪ್ಗಳಲ್ಲಿ.
ಹ್ಞೂ
ಸೆಕೆಂಡ್ ಥಿಂಗ್, ನೀವು ಒಂದು ಮಾತು ಹೇಳ್ತಾ ಇದ್ರಿ, ಈಗ ಒಂದು ಶುಗರ್ ಫ್ಯಾಕ್ಟ್ರಿ ಆಗ್ಬೇಕಾದ್ರೆ ಶುಗರ್ ಫ್ಯಾಕ್ಟ್ರಿ ಸುತ್ತಮುತ್ತ ಇಷ್ಟೇ ರೇಡಿಯಸಲ್ಲಿ ಕಬ್ಬಿರಬೇಕು ಅಂತ.
ಹಾಂ, eighteen kilometre, twenty kilometre, maximum ten to fifteen ಕಿಲೋಮೀಟರ್ದೊಳಗೆ ಮಾತ್ರ ಅದು ಎಕನಾಮಿಕಲ್ ವಯಬಿಲಿಟಿ ಆಕತ್ತೆ sir.
ಇದ್ದರೆ ಮಾತ್ರ Viable ಆಗುತ್ತೆ.
Yes sir. If it transportation cost ಹೆಚ್ಚಾತಂದ್ರೆ ನಮಗೆ ಪ್ರಾಫಿಟ್ ಕಡಿಮೆ ಆಕೋತ ಬರ್ತದೆ.
ಯಾಕೆ?
ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಹೌದು ಸರ್.
ಒಂದು ಟ್ರಾನ್ಸ್ಪೋರ್ಟೇಷನು, ನೆಕ್ಸ್ಟು ನೀವು ಈ
ಹಾರ್ ಹಾರ್ವೆಸ್ಟಿಂಗ್ ಹೆಂಗೆ ತರ್ಬೇಕು ಬೇರೆ ಕಡೆಯಿಂದ ನಾವು ರೀ.
ಹಾರ್ವೆಸ್ಟಿಂಗ್ ಆದಮೇಲೆ ಅದು ನಿಮ್ಗೆ ವಿತಿನ್ ಎಷ್ಟು ಟೈಮ್ದೊಳಗೆ?
ಹಾಂ ರೀ. ಹಾಂ, ವಿದಿನ್ ನಮ್ದು ಈ ಎಷ್ಟು ದೌಡ್ ಬರ್ತದಲ್ರಿ ಅಷ್ಟು ಚಲೋ ಅದ. Because ಡೆಟೆ ಕಬ್ಬು ಕಟ್ ಮಾಡಿದಾಗಿಂದ ಅಲ್ಲಿ ಬ್ಯಾಕ್ಟೀರಿಯಾ ಇರ್ತಾವ್ರಿ ಅಲ್ಲಿ, ಅವು ಡೆಟೋರೇಷನ್ ಚಾಲೂ ಮಾಡ್ತಾವೆ.
ಹ್ಞೂ ಓಕೆ, ಕಟಿಂಗ್ ಆಗ್ತಿದ್ದಂಗೆ ಸ್ಟಾರ್ಟ್ ಆಗುತ್ತೆ.
ಎರಡು ಹೌದು, ಕಬ್ಬು ಕಟ್ ಆಗಿ ಬೆಳೆ ಚಾಲೂ ಆತ್ರಿ ಅಂದ್ರೆ ಡೆಟೋರೇಷನ್ ಚಾಲೂ ಇರ್ತೈತಿ because of the so many micro nutri micro microbes micro they deteriorate the sucrose into glucose and fructose.
ಹ್ಞೂ
It should not be disturb like that.
ಹ್ಞೂ Yeah
And again, uh, when we will uh, bring to sugar factory, its P H is low.
Low.
That's P H is uh, four point eight to five point two, five point five. Then uh, sometime if it, uh, it, it is ought to be sent to the higher temperature. That higher temperature, and if the its P H is low, inversion will be more. In order to extract the sugar, we have to maintain its P H neutral, and we should not be, it, it should not be invert, invert sugars are there. We should not disturb the invert sugars and sucrose. Like that we have to run the plant.